ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇದ್ದಾಗ ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇರೆ, ಚುನಾವಣೆಗಳು ಬಂದಾಗ ಬೇರೆ, ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನು ಮಾಡ್ತೀವಿ? ಏನು ಸಾಧನೆ ಮಾಡಲಿಕ್ಕೆ ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ. ಯಾವ ರೀತಿ ನಡ್ಕೊಂಡಿದ್ದಾರೆ ಇವರು. ಈ ಪಾದಯಾತ್ರೆಯನ್ನು ಕಾರ್ಯಕ್ರಮದ ಮುಖ್ಯಸ್ಥರುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ? Who is that Preetham Gowda? ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಹಿತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನು ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನು. ನಮ್ಮ ಕುಟುಂಬಕ್ಕೆ ವಿಷ ಹಾಕ್ತಕ್ಕಂಥವ್ರನ್ನ ಜೊತೆಲಿ ಕೂರಿಸ್ಕೊಂಡು ಇವತ್ತು ಇದಕ್ಕೆ ನಮ್ಮ ಬೆಂಬಲ ಕೇಳ್ತಾರ? ಗೊತ್ತಿಲ್ಲ ಅವರಿಗೆ ಅಲ್ಲಿ ಏನೇ ಆಗಿದೆ ಅಂತ ಹಾಸನದಲ್ಲಿ. ಯಾರಿದಕ್ಕೆ ಕಾರಣ?
BJP JDS ದೋಸ್ತಿ ಖತಂ. ಕುಮಾರಸ್ವಾಮಿಯವರು ಮತ್ತೊಮ್ಮೆ ಸಿಡಿದೆದ್ದಿದ್ದಾರೆ. ಈ ಬಾರಿ ಸಿಡಿದಿದ್ದಿರೋದು ತನ್ನದೇ ದೋಸ್ತಿ ಪಕ್ಷದ ವಿರುದ್ಧ. ಭಾರತೀಯ ಜನತಾ ಪಕ್ಷ ನಮ್ಮ ಕುಟುಂಬಕ್ಕೆ ವಿಷವನ್ನ ಉಣಿಸ್ತಾ ಇದೆ, ಇಡೀ ನಮ್ಮ ಕುಟುಂಬವನ್ನು ಸರ್ವನಾಶ ಮಾಡಲಿಕ್ಕೆ ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣನ ವಿಡಿಯೋ ಪೆನ್ ಡ್ರೈವ್ಗಳನ್ನ ಹಂಚಿದ್ದು ಇದೇ ಭಾರತೀಯ ಜನತಾ ಪಕ್ಷ. ಇಂಥವರ ಜೊತೆ ನಾನು ಸ್ಟೇಜ್ ಹಂಚ್ಕೊಳ್ಬೇಕಾ? ಇದು ಕುಮಾರಸ್ವಾಮಿಯವರು ಎಲ್ಲೋ ಹೇಳಿದ್ದಲ್ಲ, ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳಿರುವಂಥದ್ದು. ಮೂಡ ಹಗರಣದಲ್ಲಿ ಏನು ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡೋದಕ್ಕೆ ಮುಂದಾಗಿದೆ ಭಾರತೀಯ ಜನತಾ ಪಕ್ಷ. ಡೇಟ್ ಅನೌನ್ಸ್ ಮಾಡಿದೆ. ಬೆಂಗಳೂರಿನಿಂದ ಹೊರಟು ರಾಮನಗರ, ಮಂಡ್ಯ, ಮೈಸೂರು ತಲುಪಲಿದೆ. ಎಲ್ಲ ಡೇಟ್ ಅನೌನ್ಸ್ ಮಾಡಿ ಎಲ್ಲ ಆದ ಮೇಲೆ ಕುಮಾರಸ್ವಾಮಿಯವರು ಮಾಧ್ಯಮಗಳ ಮುಂದೆ BJPಯ ವಿರುದ್ಧ ಕಿಡಿಕಾರಿದ್ದಾರೆ, ದೋಸ್ತಿಯನ್ನ ಖತಂಗೊಳಿಸ್ಕೊಳ್ಳೋ ರೀತಿಯಲ್ಲಿ ಮಾತಾಡಿದ್ದಾರೆ. JDS ಪಕ್ಷ ಸಭೆ ಸೇರಿ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಪಾದಯಾತ್ರೆಗೆ ನಮ್ಮದೇ ಸಮ್ಮತ ಇಲ್ಲ ಅಂತೇಳಿ ಹೇಳಿದೆ. ಈ ಎಲ್ಲವನ್ನೂ ನೋಡ್ತಾ ಇದ್ರೆ, ಕುಮಾರಸ್ವಾಮಿ ಹೇಳುವಂತ ರೀತಿ ನೋಡ್ತಾ ಇದ್ರೆ ಒಳ ಒಳಗಡೆನೇ ಮಸಲತ್ತು ನಡೀತಾ ಇದೆಯಾ? ನಮ್ಮ ಕುಟುಂಬದವರಿಗೆ ವಿಷವನ್ನು ಉಣಿಸಿದಂತಹ ಪಕ್ಷ, ನಮ್ಮ ಕುಟುಂಬವನ್ನು ನಾಶ ಮಾಡಲಿಕ್ಕೆ ಬಂದಂತಹ ಪಕ್ಷ, ಈ ಪಕ್ಷದವರ ಜೊತೆ ನಾನು ವೇದಿಕೆ ಹಂಚ್ಕೊಳ್ಬೇಕಾ? ಅವ್ರು ಹೇಳಿದ್ದು ಹಾಸನದ ಮಾಜಿ ಶಾಸಕ ಆಗಿರುವಂತಹ ಪ್ರೀತಮ್ ಗೌಡನ ಬಗ್ಗೆ.
ಪ್ರೀತಮ್ ಗೌಡ ಅಂದ್ರೆ ಭಾರತೀಯ ಜನತಾ ಪಕ್ಷ, ಪ್ರೀತಮ್ ಗೌಡ ಅಂದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕಾರಿ ಮಂಡಳಿಯಲ್ಲಿರುವಂತಹ ಸದಸ್ಯ, ಪದಾಧಿಕಾರಿ. ಪ್ರೀತಮ್ ಗೌಡ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿ ಆದ ಮೇಲೆ ಪ್ರೀತಮ್ ಗೌಡ ಮಾಡುವಂಥ ಎಲ್ಲ ಕೆಲಸಗಳು BJP ಮಾಡುವಂತಾಗುತ್ತೆ. ಅದೇ ರೀತಿ ಏನ್ ದೇವರಾಜ್ ಅಂತಿದ್ರಲ್ಲ, ಸ್ಟೋರಿ ಹೇಳಿ ಸ್ಟೋರಿ ಹೇಳಿ ಪೆನ್ ಡ್ರೈವ್ನ ಏನೋ ಸೃಷ್ಟಿಕರ್ತ, ಹಾಸನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ದೇವೇಗೌಡರ ಕುಟುಂಬದ ಬಗ್ಗೆ LED ಹಾಕಿ ತೋರಿಸ್ತೀನಿ ಅಂತ ಹೇಳಿದ್ರಲ್ಲ, ಅದೇ ದೇವೇಗೌಡ, ಅದೇ ದೇವರಾಜು ಸಹ ಭಾರತೀಯ ಜನತಾ ಪಕ್ಷದಲ್ಲಿ ಇರುವಂಥವರು, ಹೊಳೆ ನರಸೀಪುರದಲ್ಲಿ BJPಯಿಂದ ಸ್ಪರ್ಧೆ ಮಾಡಿದಂಥವ್ರು. ಕುಮಾರಸ್ವಾಮಿಯವರ ಹೇಳಿಕೆಗಳನ್ನು ನೋಡಿದ್ರೆ ಆದಷ್ಟು ಬೇಗ ದೋಸ್ತಿ ಖತಮ್ ಆಗುತ್ತೆ. ಇವತ್ತು JDS ಪಕ್ಷ BJPಗೆ ಬೆಂಬಲ ಕೊಟ್ಟು 3 ಸ್ಥಾನಗಳನ್ನು ಸ್ಪರ್ಧೆ ಮಾಡಿ 2 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಆ 2 ಸ್ಥಾನಗಳಲ್ಲಿ ಒಂದು ಕೇಂದ್ರದ ಕ್ಯಾಬಿನೆಟ್ ಸಚಿವರಾಗಿ ಕೊಟ್ಟಿದ್ದಾರೆ, ಬೃಹತ್ ಕೈಗಾರಿಕೆ ಸಚಿವರನ್ನಾಗಿ ಕುಮಾರಸ್ವಾಮಿ ಅವರನ್ನ ಮಾಡಿದ್ದಾರೆ. ಆದರೂ ಸಹ ಒಳಗಿರುವಂತಹ ಬೇಗುದಿ ಇವತ್ತು ಹೊರಗಡೆ ಬಂದಿದೆ. ಪಾದಯಾತ್ರೆ ದೋಸ್ತಿಗಳಲ್ಲಿ ಬಿರುಕು ಮೂಡಿ ಪಾದಯಾತ್ರೆಗೆ ನಮಗೆ ನಮ್ಮ ಬೆಂಬಲ ಇಲ್ಲ ಅಂತೇಳಿ ಘೋಷಣೆ ಮಾಡಿದ್ದಾರೆ ಕುಮಾರಸ್ವಾಮಿಯವರು. ಇದೇನು ಹೊಸದೇನಲ್ಲ. ಹಿಂದೆ 2020 ಸರ್ಕಾರ ರಚನೆ ಆದಾಗ 20 ತಿಂಗಳ ಮುಖ್ಯಮಂತ್ರಿ ಆಗಿದ್ದ, 20 ತಿಂಗಳ ಶಾಸಕರಾಗಿದ್ದಂತಹ ಕುಮಾರಸ್ವಾಮಿಯವರು 20 ತಿಂಗಳಿಗೆ ಧರ್ಮ್ ಸಿಂಗ್ ಸರ್ಕಾರವನ್ನು ಬೀಳಿಸಿ BJP ಜೊತೆ ಸೇರಿಕೊಂಡು ಮುಖ್ಯಮಂತ್ರಿ ಆದಂಥವರು. 20 ತಿಂಗಳಲ್ಲಿ ವಚನ ಭ್ರಷ್ಟತೆ ವಿಚಾರವಾಗಿ ಅಧಿಕಾರವನ್ನು ಕಳ್ಕೊಂಡವರು. 2019ರಲ್ಲಿ, 2018ರಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ಸೇರಿ ಸರ್ಕಾರ ರಚನೆ ಮಾಡಿ ಮುಖ್ಯಮಂತ್ರಿ ಆದಂಥವರು. ಭಾರತೀಯ ಜನತಾ ಪಕ್ಷವನ್ನು ವಾಮಾಚಾರವಾಗಿ ಬೈದಂಥವರು. 2023ರ ವಿಧಾನಸಭಾ ಚುನಾವಣೆಯಲ್ಲಿ BJPಯನ್ನು ಬೈದಷ್ಟು ಯಾವ ಪಕ್ಷಕ್ಕೂ ಬೈದಿಲ್ಲ ಅವರು. ಅಷ್ಟು ಬೈದರೂ ಸಹ 2019ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ BJPಯ ಜೊತೆ ಸೇರ್ಕೊಂಡಿರುವಂಥವ್ರು. ಹಾಗಾಗಿ ಕುಮಾರಸ್ವಾಮಿ ಅವರು ಯಾವಾಗ ಏನ್ ಮಾಡ್ತಾರೋ ಏನ್ ಕತೆನೋ ಒಂದು ಗೊತ್ತಾಗೋದೇ ಇಲ್ಲ. ಅವರು ಯಾವ ರೀತಿ ಬೇಕಾದರೂ ಬದಲಾವಣೆ ಆಗ್ತಾರೆ, ಯಾವ ಪಕ್ಷದ ಬೇಕಾದ ಜೊತೆನಲ್ಲಿ ಸೇರ್ಕೊಳ್ತಾರೆ. ಅವರ ಮಾತುಗಳನ್ನ ನೋಡ್ತಾ ಇದ್ರೆ ಭಾರತೀಯ ಜನತಾ ಪಕ್ಷ ಮತ್ತು JDS ಪಕ್ಷದ ನಡುವೆ ಯಾವುದೂ ಸರಿ ಇಲ್ಲ. ದೋಸ್ತಿ ಖತಮ್ ಆಗುತ್ತೆ, ದೋಸ್ತಿ ಖತಮ್ ಆಗುತ್ತೆ ಆಗುವಂತಹ ಸನ್ನಿವೇಶಗಳು ಇವತ್ತು ಕುಮಾರಸ್ವಾಮಿ ಅವರ ಮಾತುಗಳಲ್ಲಿ ಕೇಳ್ಬರ್ತಾ ಇದೆ. ಆರ್ ಅಶೋಕ್ ಆಗಲಿ, ವಿಜಯೇಂದ್ರರಾಗಲಿ ಇಕ್ಕಟ್ಟಿನ ಸ್ಥಿತಿಗೆ ಸಿಗಾಕೊಂಡಿದ್ದಾರೆ. ಯಾಕಂದ್ರೆ ಇವತ್ತು BJP ಏನು ದೊಡ್ಡ ಪಕ್ಷವಾಗಿ ಗೆದ್ದಿದ್ರೂ ಸಹ JDS ಪಕ್ಷ ತನ್ನ ಆಧಿಪತ್ಯವನ್ನ ಸ್ಥಾಪನೆ ಮಾಡ್ತಾ ಇದೆ.
ಕಂಟ್ರೋಲ್ ಮಾಡ್ತಾ ಇದೆ BJPಯನ್ನು ಅನ್ನೋ ಒಂದು ಮನೋಭಾವನೆ ಭಾರತೀಯ ಜನತಾ ಪಕ್ಷದವರಿಗಿದೆ. ಮುಂದಿನ ಸರ್ಕಾರ ನಮ್ಮದೇ ಅಂತ ಖುಷಿಯಲ್ಲಿರುವಂಥ BJPನಲ್ಲಿ ಆಂತರಿಕ ಬೆಳವಣಿಗೆಗಳು, ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲರ ಭಿನ್ನಮತದ ನಡುವೆ JDSನಲ್ಲೂ JDS ಮತ್ತು BJPಯ ನಡುವೆ ಇರುವಂತಹ ಭಿನ್ನಮತ, ದೋಸ್ತಿ ಖತಂ ಎಲ್ಲವನ್ನೂ ನೋಡಿದಾಗ ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಈ JDS ಮತ್ತು BJPಯ ದೋಸ್ತಿ ಖತಂ ಆಗಬಹುದು, ಇಬ್ರು ಬೇರೆ ಬೇರೆ ಆಗಬಹುದು. ಅದಾದ ನಂತರ JDS ಯಾವ ಸ್ಟ್ಯಾಂಡ್ ತಗೊಳುತ್ತೋ ಅಥವಾ ಕಾಂಗ್ರೆಸ್ ಜೊತೆಗೆ ಹೋಗುತ್ತೋ ಮತ್ತೇನು ಹೋಗುತ್ತೋ ಎಲ್ಲವೂ ಸಹ ಅಸ್ಪಷ್ಟವಾಗಿದೆ. ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣನ ವಿಡಿಯೋವನ್ನ ವೈರಲ್ ಮಾಡಿದ್ ಯಾರು ಅಂತೇಳಿ ಇವತ್ತು ಗೊತ್ತಾಯ್ತಲ್ವಾ? ಪ್ರಜ್ವಲ್ ರೇವಣ್ಣನ ಕಾಮಕಾಂಡದ ವಿಡಿಯೋಗಳನ್ನ ವೈರಲ್ ಮಾಡಿದ್ದು ಇದೇ ಭಾರತೀಯ ಜನತಾ ಪಕ್ಷ ಅಂತೇಳಿ HD ಕುಮಾರಸ್ವಾಮಿಯವರು ಇವತ್ತು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಅಲ್ಲಿಗೆ ಯಾರ್ಯಾರು ಕೈ ಜೋಡಿಸಿದ್ರು, ಯಾರ್ಯಾರು ತಪ್ಪು ಮಾಡಿದ್ರು ಎಲ್ಲವೂ ಸಹ ದೋಸ್ತಿ ಪಕ್ಷದಲ್ಲಿಯೇ ಸಹ ಇರುವಂತಹ ಕೇಂದ್ರ ಸಚಿವರು ಆಗಿರುವಂತಹ ಕುಮಾರಸ್ವಾಮಿಯವರೇ BJPಯ ವಿರುದ್ಧ ಇಂತಹ ಆರೋಪವನ್ನ ಮಾಡಿದ್ದಾರೆ. ನಮ್ಮ ಕುಟುಂಬಕ್ಕೆ ವಿಷವನ್ನು ಉಣಿಸಿದ್ದಾರೆ, ನಮ್ಮ ಕುಟುಂಬವನ್ನು ಸರ್ವನಾಶ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳುವಂತಹ BJP ವಿರುದ್ಧ ವಾಗ್ದಾಳಿ ನಡೆಸುವಂತಹ ಕುಮಾರಸ್ವಾಮಿಯವರು ಅನಿವಾರ್ಯವಾಗಿ ಅದೇ ಮೈತ್ರಿಕೂಟದಲ್ಲಿ ಇದ್ದುಕೊಂಡು ಸಚಿವರಾಗಿ ಇವತ್ತು ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಂದ್ರೆ ಎಂತಹ ಗೊಂದಲಮಯ ವಾತಾವರಣ, ಎಂತಹ ಗೊಂದಲಗಳು, ಯಾವ ಅನಿಶ್ಚಿತತೆ ಇದೆ. ಇದು ನಮ್ಮ ಕರ್ನಾಟಕ ರಾಜ್ಯದ ರಾಜಕೀಯದ ಬೆಳವಣಿಗೆಗಳು. ಯಾವ ಪಕ್ಷ ತನ್ನ ಕುಟುಂಬಕ್ಕೆ ವಿಷವನ್ನು ಉಣಿಸಿದೆಯೋ, ಯಾವ ಪಕ್ಷದ ಮಾಜಿ ಶಾಸಕರು ಮತ್ತು ಶಾಸಕನಾಗಲು ಸ್ಪರ್ಧೆ ಮಾಡಿರುವಂತಹ ದೇವರಾಜ್ ಮತ್ತು ಪ್ರೀತಮ್ ಗೌಡರನ್ನ ಇಟ್ಕೊಂಡು, ಪದಾಧಿಕಾರಿಗಳನ್ನು ಇಟ್ಕೊಂಡು ಹೋಗಿದೆಯೋ ಅದೇ ಪಕ್ಷದೊಂದಿಗೆ ದೋಸ್ತಿ ಮಾಡಿಕೊಂಡು ಕುಮಾರಸ್ವಾಮಿ ಅವರು ಇವತ್ತು ಉದ್ದುದ್ದ ಮಾತಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.